ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ಕಿಚ್ಚು ಜೋರಾಗಿದೆ. ನಾಯಕತ್ವದ ಬದಲಾವಣೆ ಬಗ್ಗೆ ಸಚಿವ ಬೋಸರಾಜು ಪ್ರತಿಕ್ರಿಯೆ ನೀಡಿದ್ರು. ನಾಯಕತ್ವ ಬದಲಾವಣೆ, ಸಂಪುಟ ಪುನರಚನೆ ಬಗ್ಗೆ ಯಾರು ಮಾತಾಡೋದು ಬೇಡ, ಎಲ್ಲರೂ ಬಾಯಿ ಮುಚ್ಕೊಂಡು ಹೈಕಮಾಂಡ್ ಆದೇಶ ಪಾಲಿಸಬೇಕು ಅಂತ ಸಚಿವ ಬೋಸರಾಜು ತಿಳಿಸಿದ್ರು. ಎಲ್ಲರೂ ಬದಲಾವಣೆ ಮಾತಾಡ್ತಾ ಹೋದ್ರೆ ನಾವು ಬಿಜೆಪಿ ತರಹ ಆಗ್ತೀವಿ ಅಂತ ಬೋಸರಾಜು ತಿಳಿಸಿದ್ರು. ರೈತರಿಗೆ ವಂಚಿಸಿದ ಆರೋಪಿಗಳ ಪರ ಸಚಿವ ಜಮೀರ್ ವಕಾಲತ್ತು ವಹಿಸಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ರೈತರಿಂದ ಮೆಕ್ಕೆಜೋಳ ಖರೀದಿಸಿ ಹಣ ನೀಡದೆ ವಂಚಿಸಿದ ಆರೋಪದಡಿ ಜಮೀರ್ ಸಂಬಂಧಿ ಅಕ್ಬರ್ ಎಂಬಾತನನ್ನ ಪೊಲೀಸರು ಠಾಣೆಗೆ ಕರೆಸಿದ್ರು. ಜಮೀರ್ ಸಂಬಂಧಿ ತೆಲಂಗಾಣದ ವ್ಯಾಪಾರಿ ಅಕ್ಬರ್ನನ್ನ ಪೆರಸಂದ್ರ ಠಾಣೆ ಪೊಲೀಸರು ಕರೆಸಿ ಹಣ ಸೆಟಲ್ಮೆಂಟ್ ಮಾಡಿಸೋದಕ್ಕೆ ಮುಂದಾಗಿದ್ರು. ಅಷ್ಟರಲ್ಲಿ ಪಿಎಸ್ಐಗೆ ಕರೆ ಮಾಡಿದ ಸಚಿವ ಜಮೀರ್ ವಂಚಕ ಅಕ್ಬರ್ ಪರ ಮಾತಾಡಿದ್ದಾರೆ. ಆಗ ಪೊಲೀಸರು ಆತನನ್ನ ಠಾಣೆಯಿಂದ ಬಿಟ್ಟು ಕಳಿಸಿದ್ದಾರೆ. ಸಚಿವ ಜಮೀರ್ ಈ ನಡೆಗೆ ವ್ಯಾಪಾರಿ ರಾಮಕೃಷ್ಣ ಸಿಡಿದೆದ್ದಿದ್ದಾರೆ. ನಾವು ಜೋಳವನ್ನ ಆತನಿಗೆ ಮಾರಿದ್ದೇವೆ, ಅಕ್ಬರ್ ನಮಗೆ 1 ಕೋಟಿ 89 ಲಕ್ಷ ಹಣ ನೀಡಬೇಕಿದೆ, ಆದ್ರೆ ಜಮೀರ್ ಆತನನ್ನ ಬಿಡಿಸಿ ಕಳಿಸಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಂದು ಚಿಕ್ಕಬಳ್ಳಾಪುರದಲ್ಲಿ ಜಮೀರ್ ಕಾರ್ಯಕ್ರಮವೊಂದರಲ್ಲಿ ಭಾಗಿಯಾಗಿದ್ರು. ಅಲ್ಲಿಗೆ ಜಮಾಯಿಸಿದ ವ್ಯಾಪಾರಿ ರಾಮಕೃಷ್ಣ ಜಮೀರ್ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ನಮ್ಮ ಹಣ ನಮಗೆ ಕೊಡಿಸಿ, ಹಣ ಕೊಡಿಸದಿದ್ದರೆ ಸಾಯೋದಾಗಿ ಸಚಿವ ಜಮೀರ್ ಎದುರು ಆಕ್ರೋಶ ಹೊರಹಾಕಿದ್ರು. ನಿಮ್ಮ ವ್ಯವಹಾರಕ್ಕೆ ನಾವೇನ್ ಮಾಡೋಕಾಗುತ್ತೆ ಅಂತ ಸಚಿವ ಜಮೀರ್ ಕಿಡಿಕಾರಿದ್ರು. ರಾಯಚೂರಲ್ಲಿ ಶವ ಸಂಸ್ಕಾರಕ್ಕೆ ಜಾಗವಿಲ್ಲದೆ ಗ್ರಾಮಸ್ಥರು ಪರದಾಡುವಂತಾಗಿದೆ. ಸಿರವಾರ ತಾಲೂಕಿನ ಮಲ್ಲಟ ಗ್ರಾಮದಲ್ಲಿ ಶವ ಹೂಳೋದಕ್ಕೆ ಜಾಗವಿಲ್ಲದ ಕಾರಣ ಹಳ್ಳ ದಾಟಿ ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ ಮಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಗ್ರಾಮದ ಹಳ್ಳಕ್ಕೆ ರಸ್ತೆ ಇಲ್ಲದ ಕಾರಣ ರಭಸವಾಗಿ ಹರಿಯುವ ನೀರಿನಲ್ಲಿ ಶವ ಹೊತ್ತು ಸಾಗಬೇಕಿದೆ. ಗ್ರಾಮದ ಬಳಿ ರುದ್ರಭೂಮಿ ನಿರ್ಮಾಣಕ್ಕೆ 2 ಎಕರೆ ನಿಗದಿ ಮಾಡಿದ್ರೂ ಇನ್ನೂ ಜಾಗ ಗುರುತಿಸಿಲ್ಲ. ಹಳ್ಳ ಬಂದಾಗ್ಲೆಲ್ಲ ಶವ ಸಂಸ್ಕಾರಕ್ಕೆ ಗ್ರಾಮಸ್ಥರು ಪರದಾಡಬೇಕಿದೆ. ಇದರಿಂದ ಕೂಡಲೇ ಗ್ರಾಮಕ್ಕೆ ಸ್ಮಶಾನ ಹಾಗೂ ಹಳ್ಳಕ್ಕೆ ಸೇತುವೆ ನಿರ್ಮಿಸುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಮೈಸೂರಲ್ಲಿ ಸರಗೂರು ಪೊಲೀಸರ ದೌರ್ಜನ್ಯಕ್ಕೆ ಜನ ಬೆಚ್ಚಿ ಬಿದ್ದಿದ್ದಾರೆ. ಪೊಲೀಸ್ ಕಾನ್ಸ್ಟೇಬಲ್ಗಳಾದ ಕೃಷ್ಣಯ್ಯ, ಸುನಿಲ್ ಎಂಬಾತ ಸೆಟ್ಲ್ಮೆಂಟ್ ಹಣ ವಸೂಲಿಗೆ ಬಾಡಿಗೆ ಕಾರಲ್ಲಿ ಆಗಮಿಸಿದ್ರು. ಹಣಕಾಸಿನ ವಿಚಾರಕ್ಕೆ ಕೆಂಪರಾಜು ಮೇಲೆ ಮಹಿಳೆಯೊಬ್ಬರು ದೂರು ಕೊಟ್ಟಿದ್ರು. ಮಹಿಳೆ ದೂರು ಆಧರಿಸಿ ಕೆಂಪರಾಜುವನ್ನ ಠಾಣೆಗೆ ಕರೆಸಿ ವಿಚಾರಣೆ ನಡೆಸಲಾಗಿತ್ತು. 50,000 ಕೊಡುವ ಬದಲು 80,000 ಕೊಡಬೇಕು ಅಂತ ಕಾನ್ಸ್ಟೇಬಲ್ ಕೃಷ್ಣಯ್ಯ ವಿರುದ್ಧ ಕೆಂಪರಾಜು ಆರೋಪಿಸಿದ್ರು. ಬಳಿಕ ಮೇಟಗಳ್ಳಿಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಾಗಿರುವ ಕೆಂಪರಾಜು ನಿವಾಸದ ಮುಂದೆ ಹಣ ಕೊಡುವಂತೆ ಗಲಾಟೆ ಮಾಡಿದ್ದಾರೆ. ಕೆಂಪರಾಜು ಹೆಂಡತಿ ಮಕ್ಕಳು ಚೀರಾಡಿದ್ರು ಬಿಡದೆ ರಸ್ತೆಯಲ್ಲಿ ಪೊಲೀಸ್ ಪೇದೆಗಳು ಹೈಡ್ರಾಮಾ ಮಾಡಿದ್ದಾರೆ. ಪೊಲೀಸ್ ಪೇದೆಗಳ ದೌರ್ಜನ್ಯ ಹಿನ್ನೆಲೆ ಮೇಟಗಳ್ಳಿ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಗಲಾಟೆ ಮಾಡ್ತಾ ಇದ್ದ ಪೇದೆಗಳನ್ನ ಮೇಟಗಳ್ಳಿ ಪೊಲೀಸರಿಗೆ ಸ್ಥಳೀಯರು ಒಪ್ಪಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.